ಆದ್ರೂ ಏನಾರು ಅಂಕ ಮಲ್ಲಿಕ, ನೀನು ಮಾಡಿದ್ದು ಒಂಚೂರು ಚೆನ್ನಾಗಿ ಕಾಣಿಸ್ಲಿಲ್ಲ. ಜಯಮ್ಮ ಏನಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಏನೋ ಮಾಡೋದು? ಹಾಂ, ನಾನು ರಿಜಿಸ್ಟ್ರೇಷನ್ ಮಾಡ್ಕಂದೀನಿ ಅಂತ ಹೇಳ್ತಿ, ಯಾವಾಗ ಮಾಡ್ಕಂದೆ ಯಾವಾಗ ಬಿಟ್ಟ ನನಗಂತೂ ಒಂದು ಅರ್ಥ ಆಗ್ತಿಲ್ವಲ್ಲೇ.
ಏ ಸುಮ್ಕಿರಯ್ಯ, ನೀನು ಯಾಕೆ ಎದ್ರಕಂತಿ? ಮತ್ತ ಮದುವೆ ಮಾಡ್ಕೊಂಡು ನಿಮ್ಮ ಮಟ್ಟಿಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಂತ ಒತಿ ಒಸಿಕಿತ ಕೇಳಿ ನಿನ್ನ. ಅಯ್ಯೋ ಇಲ್ಲ ಬೇಡ, ಈಗಲೇ ಈಗಲೇ ಬೇಡ ಈಗಲೇ ಬೇಡ, ಇನ್ನೇನು ಮಕ್ಕಳಾದ್ಮ್ಯಾಗ ನಾನು ವಯಸ್ಸಾದ್ಮ್ಯಾಗ ಕರ್ಕೊಂಡು ಹೋಯ್ತಿ ಏನ ನಿಮ್ಮ ಮಟ್ಟಿಗೆ? ಅದಕ್ಕೆ ನಾನೇ ಬಂದೆ. ನೀನು ಅವತ್ತು ಕುಡ್ದಿದ್ದಾಗ ಹಾಂ ನೀನು ಆಸ್ತಿ ಪತ್ರದೆಲ್ಲ ನನ್ನ ಹೆಸ್ರು ಮಾಡಿಸ್ಕೊಂಡು ಮತ್ತು ನನ್ನ ಜೊತೆ ಮದುವೆ ಆಗಿರತ್ತ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿನಿ ಕಣ. ನಾನೇನು ಕಗ್ಲಾಗ ಬಂದಿಲ್ಲ ಈ ಮನ್ಯಾಗ, ಎಲ್ಲ ತಿಳಿದ ಬಂದೀನಿ. ನೀನು ಮದುವೆ ಹಾಕಂದ ಬಂದೀನಿ, ಸುಮ್ ಸುಮ್ಕ ಬಂದಿಲ್ಲ ನಿಮ್ಮ ಮಟ್ಟಿಗೆ.
ಏ ನಂಗೊಂಥರ ಬೇಜಾರೈತೈತೆ ಕಣೆ, ಅಕಸ್ಮಾತ್ ಏನಾರು ಜಯಮ್ಮ ಬೇಸಿಲ್ಲ ಕಣೆ, ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ ನಾನು ನೀನು ಎಲ್ಲ ಒಳಗೆ ಹೋಗ್ಬಿಡ್ತೀವಿ. ಏನು ಮಾಡೋದು ಅನ್ನೋದ ಅರ್ಥ ಆಗಕತ್ತಿಲ್ಲ ನಂಗೆ. ನೀನೇ ಒಂಚೂರು ಐಡಿಯಾ ಕೊಡಿ ಏನಾರು.
ನೀನು ಯಾಕಯ್ಯ ಬೇಜಾರು ಮಾಡ್ಕೊಂಡು ಕುಂತ್ಕಂತಿ? ಏನು ಆಗಕ್ಕಿಲ್ಲ, ಸುಮ್ಕಿರ. ನಾನು ಇಲ್ಲೇನ ಎಲ್ಲನೂ ಪ್ಲಾನ್ ಮಾಡ ಬಂದಿರೋದು, ಸುಮ್ ಸುಮ್ಕ ನಿಮ್ಮ ಮಟ್ಟಿ ಒಳಗೆ ಬಂದಿಲ್ಲ ನಾನು. ಹ್ಞೂ ತಿಳ್ಕದ್ನ ಪೊಲೀಸರು ಹೋಗಿ ಕಂಪ್ಲೇಂಟ್ ಕೊಟ್ಟು ಕರ್ಕೊಂಬಂದ್ರವ ನಾನು ನೋಡಿದ ತಕ್ಷಣ ಹೋಗ್ಬಿಡ್ತಾರ. ರೊಕ್ಕ ಕೊಟ್ಟು ಮಡಿಕೊಂಡಿನಿ ಕಣ. ಈಗಿರೋದು ಗಂಗನವ ಮತ್ತು ಅವನು ಅವನೇ ಬಾಂಡ್ಲಿಯಪ್ಪನವ ಇಬ್ರು. ನಾನೇನು ಮಾಡಕ್ಕಿಲ್ಲ. ಅದ ಅವಳು ಇದ್ಬಿಟ್ಟಿದ್ರ ಯಮುನ ಮತ್ತು ಕೃಷ್ಣಪ್ಪ ಇದ್ಬಿಟ್ಟಿದ್ರ ಹೆಂಗಾರು ಮಾಡಿ ಒಳಗೆ ಹಾಕ್ಬಿಡೋರು. ಅದಿರೋದು ಗಂಗಾ ಕ್ರೇ ಇವ್ರು ಕೃಷ್ಣಪ್ಪನವ ಮತ್ತು ಯಮುನುವ ಪ್ರಮೋಟ್ ಇದು ಪ್ರಮೋಷನ್ ಕೊಟ್ಟು ಮೇಕ್ ಕೂರ್ಸಾರಂತ. ಈಗೇನೋ ಡಿ ಸಿ ಆಗೋಳಂತ ಅವಳು, ಅದಕ್ಕೆ.
ನಂಗಂತೂ ಅದೇ ಆಸೆ ಇತ್ತು ಕಣಲ್ಲತ, ನೀನು ಯಾವಾಗ ನನ್ನ ಅಕ್ಕಿ ಐತಿಯೋ ಅಂತೇಳಿ. ನಂಗಂತೂ ಬಲೇ ಖುಷಿ ಆಗ್ಬಿಡ್ತು ನೀನು ನೋಡಿ. ನನಗೆ ನೀನಂದ್ರೆ ಭಾಳ ಜೀವ ಕಣೆ, ನಿನ್ನ ಬಿಟ್ಟಿರೋ ನಾನು ನಂಗೆ ನೀನ ಭಾಳ ಇಷ್ಟ.
ನೀನೇನಯ್ಯ ಮಲ್ಲಿಕಮ್ಮನ ಜೊತೆ ಮಾತಾಡಿ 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 ಮಾತು ಕುಸ್ಕೊಳ್ಗೋ ಒಂದೊಂದ್ಸರಿ ಮಲ್ಲಿಕ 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 ಅಂತಿ. ಅಯ್ಯೋ ಅಕ್ಕನ ಜೊತೆ ಮಲ್ಲಿಕಕ್ಕ ಮಲ್ಲಿಕಕ್ಕ ಅಂದು ಒಂದು ಒಂದು ಮಲ್ಲಿಕಾ ಅಂತ ಬರುತ್ತಲ್ಲ ಬಾಯ್ಗ ನಿಂಗೆ. ಅಯ್ಯೋ ಯಾರು ಇಲ್ಲಿ ಬೆಂಕಿಲತಾ, ಬರ್ರಿ ಹೊರಕ ಬರ್ರಿ. ಏನ್ರಿ ತಿಳ್ಕೊಂಬಿಟ್ಟಿರ ಕಾನೂನು ಅಂದ್ರ? ಹಾಂ, ಒಬ್ಬಕ್ಕಿ ಇರ್ಬೇಕಾರೆ ದೊಡ್ಡಕ್ಕಿ ಇರ್ಬೇಕಾರೆ ಚಿಕ್ಕಕ್ಕಿ ಹೆಂಗ್ರಿ ಬಂದ್ರಿ? ಬರ್ರಿ ಹೊರಕ ನೀವು, ಬನ್ನಿ ಅಂತ ಹೇಳ್ತಿರೋದು ನಿಮ್ಗೇನೆ. ಯಾರು ಬರ್ರಿ?
ಅಯ್ಯಯ್ಯೋ, ಈ ವಾಯ್ಸ್ ಕೇಳ್ತಿದ್ರ ಅವಮ್ಮ ಗಂಗೊಂದು ತಾನೇ ಪೊಲೀಸ್ತು, ಆಕೆ ಅದಕ್ಕಪ್ಪ ಬಂದ್ಲು? ಲೇ ನೀನೇನೆ ಅಂದೆ ಬರಕಿಲ್ಲ ಅಂತಂದಲ್ಲೇ ಬೆಂಕಿಲತ. ಇವಾಗ ನೋಡಿ ಯಾರೋ ಬಂದಿರಂಗ ಅವ್ರಿ, ಯಾರು ನೋಡಮ್ಮ ಬಾರೆ ಫಸ್ಟು. ನಂಗಂತೂ ಅವಮ್ಮ ಗಂಗಮ್ಮನ ವಾಯ್ಸ ಬರಕತ್ತೈತಿ, ಬಾ ನೋಡಮ್ಮ ಯಾರು ಅಂತೇಳಿ. ನೀನೇನೆ ನಾನು ಆಟೋದಿಂದ ಕೂಗಕತ್ತಾನೆ ನಕ್ಕಂತ ಕುಂತಿಯಲ್ಲೇ ಬಾರೆ, ಪೊಲೀಸವ್ರು ಬಂದಿರಂಗವ್ರಿ ಕಣೆ ಬಾರೆ. ಅಯ್ಯೋ ಅದೇನೋ ಹೇಳ್ತೀನಿ ಅಂದಲ್ಲ ಬಾರೆ, ನನ್ನನ್ನು ಕಳ್ಸತ್ರ ಮಾಡ್ಬೇಡ ಟೇಷನ್ಕ ಬಾರೆ. ಅಯ್ಯೋ ನಂಗಂತೂ ಭಯ ಆಗ್ತೈತೆ ಬಾರೆ ಬೆಂಕಿ ಲತಾ ಬಾ ವರಕ.
ಏ ನನ್ನ ಮುಖ ನೋಡಿದ್ರೆ ಅವ್ರು ಮಾತಾಡಕ್ಕಿಲ್ಲ ಕಣ, ಸುಮ್ಕಿರು. ಓ ನಾನು ರೊಕ್ಕ ಕೊಟ್ಟು ಎಲ್ಲನೂ ಸಮಾಧಾನ ಮಾಡೋ ಬಂದಿರೋದು, ಸುಮ್ ಸುಮ್ಕ ಬಂದಿಲ್ಲ ನಿಮ್ಮ ಮಟ್ಟಿಕ ಅಂತ ಹೇಳಕತ್ತಿಲ್ಲ. ನಡಿ ನಡಿ ಆಯ್ತು. ಅದೇ ಹಾಕೊಳ್ಳೆ ಮಗ ಹಿಂಗೆ ಸಿಂಡ್ರಿಸ್ಕೊಂಡಿದ್ದಿ. ಆದ್ರೆ ನೀನು ಯಾವತ್ತ ನನ್ನ ಕೈ ಬಿಡು ಬೇಡ ಕಣಯ್ಯ, ಏನಾರೋ ಅಲ್ಲಿ.
ಅಯ್ಯೋ ನಮ್ಮವ್ವ ತಾಯಿ, ನನ್ನ ಕೈಯ ನಿನ್ನ ನನ್ನ ಜುಟ್ಟ ನಿನ್ನ ಕೈಯಾಗಿ ಕೊಟ್ಟೀನಿ, ಹಾಂ ನಾನೆಲ್ಲಿ ಕೈ ಬಿಡ್ದೆ ಇರೋದು? ನೀನೇನಾದ್ರು ನನ್ನ ಜುಟ್ಟು ಬಿಟ್ಟಿ ಅಂದ್ರೆ ನಾನು ಕೆಳಕ್ಕೆ ಬಿದ್ದೆ ಅಂತಾನೆ ಅರ್ಥ, ನನ್ನ ಜುಟ್ಟೆಲ್ಲ ಕಳ್ಕೊಂತೀನಿ ಅಂತ ಅರ್ಥ. ಅರ್ಥ ಮಾಡ್ಕ, ನೀನೇ ಏನಾದರೂ ಮಾಡಿ ಸಾಲು ಮಾಡು. ಪೊಲೀಸರು ಬಂದವ್ರೆ ನಡಿ ಹೊರಕ್ಕೋಮ ಮೊದಲು.
ಎಷ್ಟು ಸರಿ ಬಡ್ಕೊಳ್ಳೋದು? ಬರ್ರಿ ಬರಕ. ಯಾರು ಬೆಂಕಿಲತ್ತ ಯಾರು ಅಂತ ಕೇಳ್ತಿರೋದು? ದೊಡ್ಡಕ್ಕಿ ಇರ್ಬೇಕಾದ್ರೆ ಹೆಂಗೆ ಸಣ್ಣಕ್ಕಿ ಮದುವೆ ಆಗ್ತೀರಾ ನೀವು? ಬರ್ರಿ ಹೊರಕ ಬನ್ನಿ ಅಂತ ನಿಮ್ಮನೆ ಹೋಗ್ತಿರೋದು, ಬನ್ನಿ ಹೊರಕ. ಅದೇನು ಮಾಡ್ತೀರಾ ಬನ್ರಿ. ಹಾಂ ಒಳಗಡೆಯಿಂದ ಎಷ್ಟು ತಾರೀಕು ಹೋಗೋದು? ಇಲ್ಲ ನಾನೇ ಒಳಗೆ ಬರ್ತೀನಿ ನೋಡಿ, ಬನ್ನಿ ಹೊರಕ ಅಂತ ಹೇಳಿದ್ದು. ನಡಿಯಯ್ಯ, ಅದೇ ಹಾಕೊಳ್ಳೆ ಎದುರ್ಕಂದು ಪಟ ಪಟ್ ನಿಲ್ಕಂದು ನಡಿ, ಬೇಕಾದ್ರೆ ತೋರಿಸ್ತೀನಿ. ಅಯ್ಯಮ್ಮ ನಂಗೇನು ಮಾಡಕ್ಕಿಲ್ಲ, ಅಯ್ಯಮ್ಮ ನನ್ನಾಕಿ ನಾನು ಹೇಳ್ದಂಗೆ ಕೇಳ್ತಾಳ. ನಡಿ ನಡಿ ಆಯ್ತು.
ಅಯ್ಯಮ್ಮ, ದುಡ್ಡು ಕೊಡೋರ್ ಕಡೆ ಭಾಳ ಕೇಳ್ತಾಳೆ ಅಂತ ಗೊತ್ತು ಇಲ್ಲ ಅಂತಲ್ಲ, ನಿಂಗೆಲ್ಲಿ ಬತ್ತಷ್ಟು ದುಡ್ಡು? ನಡಿ ನೋಡಮ್ಮ, ಏನಾಯ್ತು ಏನು ಬಿಡ್ತು ಅಂತೇಳಿ. ಅಯ್ಯೋ, ನಂಗಂತೂ ಭಯ ಆಗ್ತೈತೆ, ಒಮ್ಮ ಎಲ್ಲಿ ನನ್ನನ್ನು ಎಳ್ಕೊಂಡು ಹೋಗ್ತಾಳೋ ಅಂತೇಳಿ. ನೀನೇನೋ ಬಂದು ಒಳಗೆ ಮನೆ ಒಳಗೆ ಸೇರ್ಕೊಂಬಿಟ್ಟಿ ಕಣಮ್ಮ, ಆದರೆ ಎಳ್ಕೊಂಡು ಹೋಗೋದು ನನ್ನನ್ನು ಎಳ್ಕೊಂಡು ಹೋಗ್ತಾರ. ನಡಿ ನಡಿ.
ಅಯ್ಯೋ, ಯಾವುದಕ್ಕೂ ಯೋಚನೆ ಮಾಡ್ಬೇಡ, ನಡಿಗೆಯೇ ಸುಮ್ಕ. ಏ, ಮೂರೊತ್ತು ಬೇಜಾರು ಮಾಡ್ಕೊಂಡು ಮಕ ಸೆಂಟಿಸ್ತೇನೆ, ನಡಿ ನಡಿ.
ಈಕಿಗೆ ಏನು ಗೊತ್ತು, ನಾನು ಬಳ್ಳಾರಿ ಜೈಲಾಗ ಎಷ್ಟು ವರ್ಷ ಇದ್ದು ಬಂದೀನಿ ಅಂತೇಳಿ ನನ್ನ ಕಷ್ಟ ನನಗೆ ಗೊತ್ತು. ಈಕಿ ಮಾತಾಡ್ತಾಳ. ಅಯ್ಯೋ, ನನ್ಗೆ ಅದಾ ಭಯ, ಜೈಲು ಅಂದ್ರೆ ಭಯ ಆಗ್ತವ. ಫಸ್ಟು ಇಲ್ಲಿಂದ ಹೊರಕ್ಕೆ ಹೋಮ, ಅದೇನು ಮಾತಾಡ್ತಾಳೆ ನೋಡಮ್ಮ. ಏನಾರು ತಗ್ಲಕ್ಕಳ ಪ್ಲ್ಯಾನ್ ಇದ್ರೆ ಎಲ್ಲಾರು ಓಡ್ ಹೋಗ್ಬಿಡ್ತೀನಿ, ಇರಕ್ಕಿಲ್ಲ ಮಾತ್ರ.
ನೋಡಿದೆ ಲಕ್ಷ್ಮಿ, ಪೊಲೀಸರು ಕರ್ಕೊಂಬಂದವ್ರೆ, ಯಾವ ನ್ಯಾಯ ಸಿಗುತ್ತೋ ಅಂತನೋ ಏನು. ಯಮುನಮ್ಮನ ಇರೋದು ಇರೋದು ಗಂಗ, ಅವಳೇ ತಗಲ್ಬಾಜಿ, ಅವಳು ಹಂಗಿಂಗ ನ್ಯಾಯ ಕೊಡ್ಸೋದು, ಯಾವುದೇ ಕಾರಣಕ್ಕೂ ಕೊಡ್ಸಕ್ಕಿಲ್ಲ ನೋಡಿ ಈಗೀಗ. ಹ್ಞೂ, ಎಷ್ಟೊತ್ರಿ ಬಾಗಲ್ ನಿಂತ್ಕೊಂಡು ವೆಯ್ಟ್ ಮಾಡೋದು? ಬರ್ತೀರಾ ಹೊರಕ ಇಲ್ಲ ಎರಡು ದೊಣ್ಣೆ ತಗೊಂಡು ನಾನೇ ಬರ್ಬೇಕು ಒಳಕ? ಬರ್ರಿ, ಯಾರೇ ಬೆಂಕಿಲತ್ತ ಬರ್ರಿ ಹೊರಕ ಬನ್ನಿ ಅಂತ ಕೂಗ್ತಿರೋದು ನಿಮ್ಮನೆ ಕೂಗ್ತಿರೋದು. ಪದೇ ಪದೇ ಸಲುವಾಗಿ ಕೂಗಕ್ಕಾಗಲ್ಲ, ಬರ್ಬೇಕು ಹೊರಕ. ಯಾರು ಬೆಂಕಿಲತ್ತ ಪಟ ಪಟ್ನ ಹೊರಕ್ಕೆ ಬರ್ಬೇಕಿಲ್ಲ ಅಂದ್ರೆ ನೋಡಿ, ಕಟ್ಗೆ ದೊಡ್ಡ ರೂಲ್ ದೊಣ್ಣೆ ತಗೊಂಬಂದ್ರೆ ಸರಿ ಸರಿಯಾಗಿ ಬಿದ್ದೋಗ್ತವೆ. ಬನ್ರಿ ಹೊರಕ. ಹೇ ರೆಡ್ಡಿ ಅವರೇ, ನೀವು ಒಳಗೆ ಇದ್ದೀರಂತಲ್ಲ, ಬನ್ರಿ, ನಿಮ್ಮ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬನ್ನಿ. ನೋಡಿ ಮೇಡಮ್ ನೋಡಿ, ಹಾಂ, ನನ್ನ ಗಂಡ ಹೆಂಗೆ ಮಳ್ನಂಗೆ ಬರ್ತಾವನ ಅವಳ ಹಿಂದೆ, ಮಿಂಡ್ರು ಕುಡ್ದು ಸೂಳೆ ಮಕ್ಳು ಹೆಂಗೆ ಬರ್ತಾನ. ಹಾಂ, ನನಗೆ ಮೋಸ ಮಾಡ್ಬಿಟ್ಟ ಮೇಡಮ್, ನನಗೆ ಮೋಸ ಮಾಡ್ಬಿಟ್ಟ. ಅವಳು ನೋಡಿ, ಅವಳೆ ಅವಳೆ ಬೆಂಕಿಲತ್ತ ಅಂದ್ರೆ, ಹಾಂ, ಅವಳ ಜೊತೆಗೆ ನನ್ನ ಗಂಡ ಅಕ್ರಮ ಸಂಬಂಧ ಇಟ್ಕೊಂಡಿರೋದು. ಅದ್ರಾಗ ಬೇರೆ ನನ್ನನ್ನೇ ಹೊರಗೆ ಹಾಕ್ತೀನಿ ಅಂತಾಳೆ ಅವಳು ಬಂದು, ನೀನು ಇರ್ಬೇಡ ನಮ್ಮ ಮಟ್ಟಿಯಾಗ ಹಂಗ ಹಿಂಗ ಅಂತೇಳಿ. ಓ, ನಿನ್ನೆ ರೊಕ್ಕ ಕೊಟ್ಟಿದ್ದೀವ್ರಿ ತಾನೇ ನನಗೆ? ಹಾಂ, ನಾನು ಹೇಳ್ದಂಗೆ ಮಾಡಬೇಕು ಅಂತೇಳಿ. ಓ, ಇವ್ರ ಮನೆ ಮ್ಯಾಟ್ರೇನಾ? ಹಾಂ, ಇವ್ರು ಹೇಳ್ದಂಗೆ ಮಾಡ್ತೀನಿ, ಅನುಮಾನ ಬರಬಾರ್ದು, ಬರ್ದಂಗೆ ಮಾಡ್ಕೊಡಿ ಅಂದಾರ, ಹಂಗೆ ಮಾತಾಡ್ತೀನಿ. ಏಯ್, ಯಾರಮ್ಮ ನಿನ್ಗೆ ಮನೆಗೆ ಇರಕ್ಕೆ ಪರ್ಮಿಷನ್ ಕೊಟ್ಟಿದ್ದು? ಯಾರು ಇರಕ್ಕೆ ಕೊಟ್ಟಿದ್ದು ಅಂದೆ? ರೂಲ್ ರೂಲ್ ದೊಣ್ಣೆ ತಗೊಂಡು ಬರ್ಸ್ಬಿಡ್ತೀನಿ. ಯಾರು ಕೊಟ್ಟಿದ್ದು ಮನೆಗೆ ಪರ್ಮಿಷನ್ ಅಂತ ಕೇಳ್ತಿರೋದು? ನಾಟಕ ಮಾಡ್ತೀಯೇನ ನನ್ನ ಹತ್ರ? ಓ, ಒಂದೇ ಹುಡುಗಿ ಹೆಣ್ಮಕ್ಳು ವಿಚಾರದಲ್ಲಿ ಈ ಥರ ನಾಟಕ ಮಾಡೋದು ಎಷ್ಟಮ್ಮ ಸರಿ ನೀನು? ಅಕಸ್ಮಾತ್ ನಿನ್ ಗಂಡನ ಯಾರಾದ್ರೂ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ರೆ ಸುಮ್ಮನೆ ಬಿಡ್ತಿದ್ದೇನಾ? ನಾನು ನೋಡ್ತೇವೆ ಇರ್ತೀವಿ, ಎಷ್ಟೆಷ್ಟು ಕೇಸ್ಗಳು ಬರ್ತವೆ ಅಂತೇವು. ಅಲ್ಲ ಮೇಡಮ್ ಅವರೇ, ಈಗ ನಾನು ಅವಳ ಗಂಡನ ಮದುವೆ ಆಗಿನಿ ಅಂದ್ರೆ ಆತ ನನಗೂ ಗಂಡ ಆಯ್ತಾನೆ. ನನ್ನ ಗಂಡು ನಾಕಿ ಮದುವೆ ಆಗಿಲ್ವ ಮೊದಲು? ಅವಳದು ತಪ್ಪೈತಿ, ಇಬ್ರದ್ದು ತಪ್ಪಿರುತ್ತಾ? ಅದೇಂಗೆ ತಪ್ಪು ಅಂತ ಹೇಳ್ತೀರಾ ನೀವು? ಹಂಗಾರೆ ಅವಳನ್ನ ಕಳಿಸ್ತೀರೇನಾ?
ಅಲ್ಲ, ಲಾಯರ್ಗಳು ಹಿಂಗೆ ವಾದ ಮಾಡೋಕ್ಕಿಲ್ವನ, ಹಂಗೆ ಮಾಡ್ತಾವಳಲ್ಲ. ನನ್ನ ಗಂಡ ಈಗ ಅವಳು ಅನ್ನ ಇಟ್ಕೊಂಡ್ರೆ ಅವಳು ಗಂಡನೇ ಅಲ್ವಾ ಅಂತಂದ್ರೆ, ಅಯ್ಯೋ ಅಯ್ಯೋ, ಅದೇನೋ ಲಾಯರ್ ಆಗ್ಬಿಟ್ರೆ ಅವನೇ ಎದ್ರಕೊಂಬಿಡ್ತಾನೆ. ಹಾಂ, ಮೊದಲನೇ ಹೆಂಡ್ತಿ ಆದ್ರೇನು, ಎರಡನೇ ಹೆಂಡ್ತಿ ಆದ್ರೇನು, ಹಾಂ, ನನ್ನ ಗಂಡನ ಅವಳು ಇಟ್ಕೊಂಡಂಗೆ ಆಗಲ್ವಾ ಅಂತಂದ್ರೆ ಅದು ಹಂಗೆ ಬರುತ್ತೆ ತಾನೆ. ವಾ, ಇವಳೇನು ಹಿಂಗೆ ಪಾಯಿಂಟ್ ಆಗ್ತಾಳೆ ಬೆಂಕಿಲತ್ತ ಭಾರಿ ಅವಳಪ್ಪೋ.
ನೋಡ್ದೆ ಲಕ್ಷ್ಮಿ, ಆ ಬೆಂಕಿಲತ್ತ ಕೊಟ್ಟಿದ್ದ ಮಾತ್ಕ, ಹೇಳಿದ ಮಾತ್ಕ ಜಯಮ್ಮ ಮುಟ್ ನೋಡ್ಕೊಂಗಾಗೈತಿ. ಅವಳು ಹೇಳ್ತಿರೋದು ತಿಟ್ಟ ತಾನೆ. ಇವಾಗ ಅವಳ ಗಂಡನ ಈಕೆ ಮದುವೆ ಆಗೋಳೆ, ಮೊದ್ಲಾರು ಅಲ್ಲಿ ಆಮ್ಯಾಗಾರು ಅಲ್ಲಿ. ಅವಳ ಗಂಡನ ಅವಳಿಗೂ ಗಂಡನೇ ತಾನೇ. ಈಗ ಅವಳು ಕೇಳಿದ್ರಾಗ ಏನು ತಪ್ಪೈತಿ? ಇಬ್ರು ಹೆಂಡ್ತಿಗೂ ಮದುವೆ ಮಾಡ್ಕೊಳೋಣ ಅಂದ್ರೆ ಈಗ ಆಕಿ ಇವಳಿಗೆ ಬಿಟ್ಕೊಡಕ್ಕಿಲ್ವಾ? ಹಾಂ, ಇವಾಗ ಮದುವೆ ಆಗೋಳಪ್ಪ, ಇವಾಗ ಆಕಿ ಇವಳಿಗೆ ಬಿಟ್ಕೊಡ್ಬೇಕಾ? ಹಂಗಾರೆ ಅಕ್ರಮ ಸಂಬಂಧ ಅಂತ ಹೇಳ್ಕೊಳಕ್ಕಾಗುತ್ತಾ? ಏನು ಪಾಯಿಂಟ್ ಹಾಕೊಳ್ಳಿ ಅಪ್ಪ ಯಪ್ಪ ಯಪ್ಪ.
ಹ್ಞೂನ್ರಿ ಅತ್ತೆಯವ್ರ, ನಮ್ಮ ಬಗ್ಗೆ ಕೆಟ್ಟಾಗ ಮಾತಾಡ್ತಿದ್ಲಿ. ಇವಾಗ ಅವ್ರ ಮನೆ ತೋತೆ ಅಳ್ಸ್ಕೊಂಡ್ ಕುಂತೈತಿ. ಆಗ್ಲಿ ಆಗ್ಲಿ, ಅದೇನ್ ಮಾತಾಡ್ತಾಳ ಮಾತಾಡ್ಲಿ. ನಮ್ಮನ್ನ ಅಯ್ಯೋ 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 ನಿನ್ ಮಕ್ಳು ಹಂಗ ನಿನ್ ಮಕ್ಳು ಹಿಂಗ ಅಂತಿದ್ಲು. ಇವಾಗ ಗುರ್ಸಕ್ ನಮಗೂ ಐತಿ, ಉರ್ಸ್ಕೊಳ್ಳಿ, ಉರ್ಕೊಂಡು ಉರ್ಕೊಂಡು ಸಾಯ್ಲಿ.
ಅಲ್ಲ ಮೇಡಮ್ ಅವರೇ, ಆಕೆ ಹೇಳ್ದಂಗೆ ಹೆಂಗಾಗ್ಬಿಡುತ್ತಾ ಅಂತೇಳಿ. ಹಾಂ, ಈಗ ನನ್ನ ಗಂಡನ ಅವಳು ಮದುವೆ ಆಗಿರೋದು, ನಾನೇನು ಅವಳ ಗಂಡನ ಮದುವೆ ಆಗಿಲ್ವಲ್ಲ. ಓ, ಫಸ್ಟು ನನಗೆ ಮದುವೆ ಮಾಡ್ಕೊಂಡಿದ್ದ ವಯ್ಯ, ನನ್ನನ್ನು ಅವ್ಳ ಮದುವೆ ಆದ್ಮ್ಯಾಗ ಅವಳು ಅವ ಏನು ಹೆಂಗೆ ಮದುವೆ ಆಗ್ತಾಳೆ ಅವಳು? ಓ, ಇದೆಲ್ಲ ಭಾರಿ ಕಿತಾಪತಿ ನಡೆಸ್ತಾಳೆ ಮೇಡಮ್ ಇವಳು. ಅದ್ರಾಗ ಬೇರೆ ಹಣ ಆಸ್ತಿಗೆಲ್ಲ ಸೈನ್ ಹಾಕಿಸ್ಕೊಂಡವಳಂತೆ, ನನ್ನ ಮನೆ ಬಿಟ್ಟು ಹೋಗು ಅಂತಾಳೆ. ನಾನು ಏನು ಮಾಡಲಿ ಮೇಡಮ್ ಇಲ್ಲಿ? ಏನು ಮೇಡಮ್? ಹಾಂ, ಅಳಿಯ ಅಂದರೆ ಬೇರೆಯಾ, ಹಾಂ ಮಗಳು ಗಂಡ ಅಂದರೆ ಬೇರೆಯಾ? ಇವಾಗ ಆಕಿ ಗಂಡನ ನಾನು ಮದುವೆ ಆಗಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಅವಯ್ಯ ಅಷ್ಟು ಆಸೆ ಇರೋನು ಅವಳು ಎಂಟ್ರಿಗ ಬರ್ಕೊಡ್ತಿದ್ದೆ ಎಲ್ಲನೂ. ನಂಗೆ ಯಾಕೆ ಬರ್ಕೊಡ್ಬೇಕಿತ್ತು? ನನ್ನ ಮ್ಯಾಗ ಆಸೆ, ನಾನೇ ಎಂಟ್ರು ಅಂತ ಅನ್ಕೊಂಡು ತಿಳ್ಕೊಂಡೆಲ್ಲ ಬರ್ಕೊಟ್ಟಿರ್ತಾನೆ. ಮನೆ ಜಮೀನು ಕಾಗದ ಪತ್ರ ಪ್ರತಿಯೊಂದಕ್ಕೂ ಸೈನ್ ಹಾಕೊಟ್ಟಾನ. ಹಂಗಿದ್ಮ್ಯಾಗ ಈಗ ಎಲ್ಲ ಒಟ್ಟಿಗೆ ಬಾಳ್ಕೊಂಡು ಹೋಗು ಮಕ್ಕಳಕ್ಕ ಅಂತಂದೆ. ಬೇಡ, ನೀನು ನಿನ್ನನ್ನು ಕೂಲಿ ಕಳಿಸ್ತಿದ್ದೆ, ನಾನು ಕೂಲಿ ಕರೆದು ಬೈತಿದ್ದೆ, ಈಗ ನನ್ನನ್ನು ಕೂಲಿ ಕರಿತಿ ಅಂದ್ರೆ ಮಾಡಬೇಕು, ಮಾಡ್ದಂಗೆ ಇರತ್ತಾರೇನ? ಹಾಂ, ಹಿಂಗತೆ ತಿಂದು ಮೈ ಬೆಳೆಸ್ಕೊಂಡು ಬುದ್ಧಿಯಾಗ ತಲೆಯಾಗ ಏನು ಇಲ್ದಂಗೆ ಇಟ್ಕೊಂಬಿಟ್ರೆ ಆಗುತ್ತೇನಾ? ಅದಕ್ಕೆ ಹೇಳ್ದೆ ಮೇಡಮ್, ನಾನು ಹೇಳಿದ್ದೇನಾರು ತಪ್ಪ? ಕೂಲಿ ಮಾಡೋದು ತಪ್ಪ? ಅಲ್ಲ ಕಣ್ರಿ, ನಮ್ಮ ಸಮಯನೂ ವೇಸ್ಟ್ ಮಾಡ್ತೀರಲ್ರಿ. ಆ ನಿಮ್ಮ ಗಂಡ ಬರ್ಕೊಟ್ಟಿದ್ದಾನೆ ಅಂದರೆ ನಿಮ್ಮ ಗಂಡನ ಕೇಳಬೇಕು ಮೊದಲು. ಹಣ ಆಸ್ತಿ ಎಲ್ಲ ಅವ್ರು ಬರ್ಕೊಟ್ಟಿದ್ದಾರೆ, ಅವ್ರ ಹೆಸ್ರಿಗೆ ಆಗಿದೆ ಅಂದರೆ ನಾವೇನು ಮಾಡಕ್ಕೆ ಬರುತ್ತೆ ಇಲ್ಲಿ? ಹಾಂ, ನಿನ್ನ ಗಂಡ ಎದಕ್ಕೆ ಮದುವೆ ಆದ ಬಿಟ್ಟ ಅಂದ್ಬಿಟ್ಟು ನಿನ್ನ ಗಂಡನ ಕರ್ಕೊಂಡೋಗಿ ಎರಿಕ್ಬೋದು. ಎರಿಕ್ಲಿ ನಿನ್ನ ಗಂಡಂಗ ಸರಿ ಸರಿಯಾಗಿ ಹೊಡೆದ್ರೆ ಆವಯ್ಯ ತಿಕ್ಕ ಮುಚ್ಕೊಂಡು ಸುಮ್ ಕುಂತ್ಕೊಂತಾನೆ. ಅದನ್ನ ಬಿಟ್ಟು ಇವಾಗ ಮನೆ ಎಲ್ಲ ಬರ್ಕೊಟ್ಟಿದ್ದಾರೆ, ಜಮೀನೆಲ್ಲ ಬರ್ಕೊಟ್ಟಿದ್ದಾರೆ, ಮತ್ತೆ ಮತ್ತೊಂದು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಾವೇನು ಮಾಡೋಕ್ಕಾಗುತ್ತಿಲ್ಲಿ? ಅಯ್ಯೋ ಮೇಡಮ್, ನನ್ನ ಗಂಡನ ಜೈಲ್ಗೆ ಹಾಕ್ಬೇಡಿ ಮೇಡಮ್, ಅವರೇ ಜೀವ ನನಗೆ. ಆಯಮ್ಮಂಗೆ ಬೇಕಾರೆ ಹೆಂಗಾರು ಇರ್ಬೋದೇನೋ, ಆದರೆ ಅವರು ಅಂದರೆ ನಂಗೆ ಭಾಳ ಇಷ್ಟ. ಅವ್ರನ್ನ ಯಾವುದೇ ಕಾರಣಕ್ಕೂ ಜೈಲ್ಗೆ ಹಾಕ್ಬೇಡಿ ಮೇಡಮ್. ರೆಡ್ಡಿ ಅವ್ರಂದರೆ ನಂಗೆ ಭಾಳ ಇಷ್ಟ. ಅವ್ರಿಗೆ ನಾನು ಬಿಟ್ಕೊಡೋದೇ ಇಲ್ಲ, ನನಗೆ ತುಂಬ ಚೆನ್ನಾಗಿ ನೋಡ್ಕೊತಾರೆ ಮೇಡಮ್ ಅವರು. ನಾನಂತೂ ರೆಡ್ಡಿ ಅವ್ರು ಬಿಟ್ಕೊಡೋಕ್ಕಿಲ್ಲ. ಯಾವ ಎಮ್ಮಲ್ಲ ನೂರು ಮಂದಿ ಹೇಳಿದ್ರು ಬಿಟ್ಕೊಡೋಕ್ಕಿಲ್ಲ ಮೇಡಮ್. ಬಿಟ್ಕೊಡ್ಬೇಡ್ರಿ. ಬಿಟ್ಕೊಡೋದೇ ಇದ್ರೆ ಅವಳು ಬಿಟ್ಕೊಡದೇ ಇದ್ರೆ ನಾನು ಬಿಟ್ಕೊಡ್ತೀನಿ. ಪೊಲೀಸ್ ಕರೆಕ್ಟೇಷನ್ ಕರ್ಕೊಂಡು ಹೋಗಿ ಸರಿಯಾಗಿ ಏರಿಕ್ಕಿ ಎರ್ರ ಮುರ್ರಿ ಬಡೀರಿ, ಎರ್ರ ಮುರ್ರಿ ಬಡೀರಿ, ಬಿಡಕ್ಕೆ ಮಾತ್ರ ಹೋಗ್ಬೇಡಿ. ನನಗೆ ಎಷ್ಟು ದಿಮಾಕಲ್ಲಿ ಮಾತಾಡ್ತಾಳೆ ಈಕಿ. ಹಾಂ, ನನ್ನ ಗಂಡ ಹಂಗೆ ಹಿಂಗೆ ಅಂತೇಳಿ ನನ್ನ ಗಂಡನ ಅದು ಹೆಂಗ್ರಿ ಬಿಟ್ಕೊಟ್ಬಿಡ್ಲಿ? ಕರ್ಕೊಂಡೋಗ್ರಿ, ಕರ್ಕೊಂಡೋಗಿ ಸರಿಯಾಗಿ ಹೊಡೀರಿ. ಹೊಡಿ ಹೊಡಿ ಏಟ್ಗೆ ಅವಳನ್ನ ಮುಚ್ಕೊಂಡು ನೋಡ್ಕೊಬೇಕು, ಆ ಥರ ಹೊಡೀರಿ, ಮುಟ್ಟು ಮುಟ್ಟು ನೋಡ್ಕೊಬೇಕು. ಏನ್ರಿ ಆಟ ಆಡ್ತೀರೇನ್ರಿ ನಮ್ಮನ್ನು ಕರೆಸ್ಬಿಟ್ಟು ನೀವು ಆಟ ಆಡ್ತೀರಾ ಅಂತ ಕೇಳ್ತಿರೋದು? ನಾನು ನೋಡ್ತಾನೆ ಇವನು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ನಿಮ್ಗೆ ಇಷ್ಟಿತ್ತಾನೆ ಅಲ್ಲ ಕಣ್ರಿ, ಆಯಮ್ಮನ ಅಂತೇಳಿ ಈಗ ನೆನ್ನೆ ಮೊನ್ನೆ ಬಂದವಳು, ಅವಳು ಗಂಡನ ಬಿಟ್ಕೊಡಕ್ಕೆ ರೆಡಿ ಇಲ್ಲ. ಆದ್ರೆ ನೀವು ನೋಡಿ ನಿಮ್ಗೆ ಎಷ್ಟು ದುರಂಕಾರ ಐತಿ, ಗಂಡನ ಬಿಟ್ಕೊಂತಿರ್ತೀನಿ ಅಂತ ಹೇಳ್ತೀರಿ. ಹಾಂ, ಕರ್ಕೊಂಡೋಗಿ ಮಾಡಿ ಅಂತೇಳಿ. ಈ ಥರ ಹೆಣ್ಮಕ್ಳಿರೋದ್ರಿಂದನೇ ಗಂಡನ ಜೀವನ ಎಲ್ಲ ಇನ್ನೊಂದು ಸೆಪ್ನಿಗಳು ಇಟ್ಕೊಳ್ಳೋದು ಇದೇ ಕಾರಣಕ್ಕೆ. ಸುಮ್ ಸುಮ್ಮನೆ ಇಟ್ಕೊಳ್ಳಲ್ಲ. ಅವ್ರಿಗೆ ಪ್ರೀತಿ ವಿಶ್ವಾಸ ಕೊಡೋತವೆ ಹೋಗ್ತಾರೆ ಹೊರತು ಕೊಡದೇ ಇರತ್ತವೆ ಹೆಂಗಿರ್ತಾರೆ? ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಅದು ಹೆಂಗ್ರಿ ಇರ್ತಾರೆ? ಯಾರೇ ಆದ್ರೂ ಹೆಂಗಿರ್ತಾರೆ ನೀವೇ ಹೇಳಿ. ಮೇಡಮ್, ನನಗೆ ನನ್ನ ಗಂಡ ಮೇಲೆ ಪ್ರೀತಿ ಇಲ್ಲ ಅಂತ, ನನ್ನ ಗಂಡ ಮೇಲೆ ಪ್ರೀತಿ ಇರೋದಕ್ಕೆ ಅವ್ರನ್ನ ಕರ್ಕೊಂಡೋಗಿ ನಾನೇ ಬಿಡ್ಸ್ಕೊಂಬತ್ತೀನಿ ಅಂತ ಹೇಳ್ತಿರೋದು. ಏನ್ರಿ ಕರ್ಕೊಂಡೋದ್ಮೇಲೆ ನೀವು ಬಿಡ್ಸ್ಕೊಂಬರೋದು? ಅಕಸ್ಮಾತ್ ಎಫ್ ಐ ಆರ್ ಆದ್ಮ್ಯಾಗ ನೀವು ಬಿಡ್ಸ್ಕೊಂಬಂದಿಲ್ಲ ಬಟ್ಟಿಲ್ಲ ಅಂದ್ರೆ ನಾವು ದುಡ್ಕೊಂಡು ನಾವು ಅವ್ರನ್ನ ನೋಡ್ಕೊಂಡು ಊಟ ತಿಂಡಿ ಕೊಟ್ಕೊಂಡು ಜೈಲಾಗ ನಾವು ಇಟ್ಕೊಬೇಕೇನ್ರಿ? ನಮ್ಗೇನ್ರಿ ಅಂತ ಬೇಡ ಬರ ಅಂತದ್ದು? ಓ, ನಾಟಕ ಮಾಡ್ತೀರೇನೆ ನಮ್ಗಳ ಹತ್ರ ನೀವೆಲ್ಲ? ಹೇ ಹೋಗ್ರಿ, ನಿಮ್ಮ ನಿಮ್ಮ ಸಮಸ್ಯೆನ ಫಸ್ಟು ನೀವೇ ಬಗೆಹರಿಸ್ಕೊಳ್ಳಿ. ಅದನ್ನ ಬಿಟ್ಟು ನಮ್ಮ ಕಂಟ ತಗೊಂಬಂದವ್ರೆ ಏನು ಮಾತಾಡ್ತಿರೋ? ಅಯ್ಯೋ ಮೇಡಮ್ ಅವರೇ, ಮೇಡಮ್ ಅವರೇ ನಿಂತ್ಕೊಳ್ಳಿ ಮೇಡಮ್ ಅವರೇ, ಹೋಗ್ಬೇಡಿ ನಿಂತ್ಕೊಳ್ಳಿ ಮೇಡಮ್ ಅವರೇ, ಏನೋ ತಪ್ಪಾಗ್ಬಿಟ್ಟೈತೆ ನಿಂತ್ಕೊಳ್ಳಿ ಮೇಡಮ್ ಅವರೇ, ಇನ್ನೊಂದ್ಕಿತ ಹಿಂಗೆ ಮಾಡೋಕ್ಕಿಲ್ಲ ನಿಂತ್ಕೊಳ್ಳಿ ಮೇಡಮ್ ಅವರೇ, ನನ್ನ ಗಂಡನ ಪರವಾಗಿ ನಿಂತ್ಕೊಂತೀವಿ ಮೇಡಮ್ ಅವರೇ, ಮೇಡಮ್ ಅವರೇ.
ಅತ್ತಿಯವರ, ಈಗಂತೂ ನನ್ಗೊಂದು ಹಾಡ್ ನೆನಪು ಬರ್ತೈತೆ, ಹೇಳೇನಾ?
ಹೇಳ ಲಕ್ಷ್ಮಿ, ನೀನು ಹೇಳಿದ್ರೆ ಕರೆನೇ ಇರುತ್ತೆ, ಅದೇನು ಹೇಳು, ಅದೇನು ಹೇಳು.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಆಮೇಲೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲಕ್ಕೆ ಸಾಧ್ಯವೇ ನಿನಗೆ? ಏ ಏ ಕುನ್ನಿ.
ಏ ನೀನು ಉದ್ದಾರ ಆಗಕ್ಕಿಲ್ಲ ಕಣೆ ಲಕ್ಷ್ಮಿ, ನೀನು ಉದ್ದಾರ ಆಗಕ್ಕಿಲ್ಲ. ಹೆಂಗೆ ಆಡ್ಕಂತಿದ್ದೆ ನೋಡು, ನಿನಗೂ ಇಂಥ ಪರಿಸ್ಥಿತಿ ಬರುತ್ತೆ ಕಣೆ. ಹಾಂ, ಅವತ್ತೊಂದಿನ ನಿನ್ ಗಂಡ ಹಾಂ ಮಾಡಿದ್ದಿಲ್ಲೇನ? ಅವಾಗ ನಾವೇನಾರು ಮಾತಾಡ್ಸಕ್ ಬಂದ್ರೆ ನೀ ಮಾತಾಡ್ಬಿಟ್ಟ, ನಿನ್ಗೆ ಎಷ್ಟು ಕೋಪ ಇತ್ತು, ಎಷ್ಟು ರೇಷ ಇತ್ತು. ಹಾಂ, ಇವಾಗ ನೀನು ಯಾಕೆ ನನ್ನ ಬಗ್ಗೆ ಮಾತಾಡ್ತಿ? ನನ್ನ ನೀನು ಗೆಲ್ಲಲಾರ ಏನ್ಕ ಬಂದ್ಬಿಟ್ಲು ಆಡಳಕ್ಕ, ನಮ್ಗೇನು ಆಡಕ್ಕೆ ಬರಕ್ಕಿಲ್ಲ ಅಂತೇಳಿ ನಾಟಕ ಮಾಡ್ತಿ?
ಓಹೋ, ಇವಾಗ ಬಂದ್ಬಿಟ್ಟೆ ಇವಾಗ ಮಾತಾಡಕ. ಅವತ್ತ ನನ್ ಗಂಡ ಹೋಗಿದ್ದೇನ, ಅಯ್ಯೋ ನಿನ್ ಗಂಡ ಹಂಗ ಹಿಂಗ ಅಂತ ಊರಾಗೆಲ್ಲ ಮೆಟ್ಟರ್ಕೊಂಡ್ ಬಂದೆ ಮಾತಾಡಕ್ ಬಂದೆ. ಲೋವ ಲೋಪರ್ ಬೇವರ್ಸಿ ಮುಂಡ ನೀನು. ಹಾ, ರೋಡಾಗ ಹೆಂಗ್ ಮಾತಾಡಿ ಅಂತ ನನಗ್ ಗೊತ್ತೈತಿ ಕಣೆ. ಇವತ್ತಿವತ್ತು ನಿಂದ ಅಲ್ಸ್ಕೊಂಡ್ಬಿಟ್ಟಾಗ ನಂದು ಮಾತಾಡಕ್ ಬರ್ತೀಯಲ್ಲ ನೀನು. ಅಯ್ಯ ಲೌಡಿ ಮುಂಡೆ, ಹಾ ಗಂಡನ ಜೊತೆ ರೇಟಾಗಿ ಬಾಳ್ಕೊಂಡು ಹೋಗಿದ್ರೆ ನಿಂಗೆ ಯಾಕೆ ಬರ್ತಿತ್ತು? ಹೊಲಕ್ ಬಾರೆ, ನನ್ ಕರ್ಗಾಗ್ಬಿಡ್ತೀನಿ. ಹಾ ಬಾರೆ, ಒಂಚೂರು ವಾಕ್ ಮಾಡ್ಕೊಮ, ಇಬ್ರು ಓಡಾಡ್ಕೊಂಡ್ ಬರುವ, ನಾನು ಸಣ್ಣ ಆಗ್ಬಿಡ್ತೀನಿ. ಏನು ಏನು ಕಡ್ಡಿ ಕಡ್ಡಿ ಹೆಂಗೆ ಇರ್ತಾಳ ನೋಡ್ತೀನಿ ನಾನು, ಅದ್ ಹೆಂಗೆ ಇರ್ತಿ ಅಂತೇಳಿ. ಮುಚ್ಕೊಂಡು ಹೋಗೆ ಒಳಕ.
ನಿನ್ ಜೊತೆ ನಂದೇನೆ ಮಾತು, ನಾನು ಹೋಗ್ತೀನಿ ತಗೋ. ಏಯ್, ಎಲ್ಲಿಗೆ ಹೋಯ್ತಿದ್ಯಾ? ಹಾಂ, ನೀನು ಯಾವಾಗ ಪೊಲೀಸರು ಕರ್ಕೊಂಬಂದೆ ಈ ಮನ್ಯಾಗ ನಿನಗೂ ಈ ಮನೆಗೂ ಅಧಿಕಾರ ಮುಗ್ದೋಯ್ತು. ತಿಕಾ ಮುಚ್ಕೊಂಡು ಹೊರಗೆ ಹೋಗ್ತಿರ್ಬೋದು. ಇನ್ನೊಂದ್ಕಿತ ಬಂದ್ಗಿಂದಿ ಮನ್ಯಾಕ ಅಂದ್ರೆ ಕಾಲು ಕಾಲು ಮುರಿದು ಬಿಡ್ತೀನಿ. ಈ ಬೆಂಕಿಲತ್ತಂದ್ರೆ ಏನು ಅನ್ಕೊಂಬಿಟ್ಟಿ? ಬೆಂಕಿಲತ್ತನ ಹೆಸ್ರಾಗಿರೋದು ಈಗೆಲ್ಲ, ನಿನ್ಗಣ ಹೆಸ್ರಾಗೂ ಇಲ್ಲ. ತಿಕಾ ಮುಚ್ಕೊಂಡು ಹೋಗ್ತಿರ್ಬೇಕು ಇಂದಕ್ಕೆ ಸರ್ಕೊಂಡು ನಾಟಕ ಮಾಡಕ್ ಬರ್ತಾಳೆ ಇಲ್ಲಿ. ಹೋ ಹೋಗಿಲೇ. ಅಯ್ಯಯ್ಯಯ್ಯೋ, ಇದೇನಪ್ಪ ಹಿಂಗೆ ಅಡ್ಡ ಹಾಕ್ಬಿಟ್ಲಿಕ್ಕಿ, ಹೆಂಗೆ ಹೋಗೋದು ಇವಾಗ? ನಮ್ಮ ಅಣ್ಣ ಮನ್ಯಾಗ ಹೋಗ್ಬೇಕಾ? ಅಯ್ಯೋ, ಆಕೆ ಬೇರೆ ಊರ ಊರ ಅಂತವಳ ನಮ್ಮ ಅತ್ಕೆ, ಅವ್ರ ಮಗ ಹಿಂಗೆ ಮಾಡ್ರದ್ಕ ನಾನು ಮಗಳು ಕೊಡಲ್ಲ ಅಂದಿರದ್ಕ. ಇವಾಗ ನೋಡಿದ್ರೆ ಈಕೆ ಮನೆ ಒಳಕ ಸೇರ್ಸಕ್ಕಿಲ್ಲ ಅಂತವಳಲ್ಲಪ್ಪ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.